ನಮಸ್ತೆ, welcome back to my channel. ಈಗ ಅವರೆಕಾಳು ಸೀಸನ್ ನಡೀತಿರೋದ್ರಿಂದ ಅವರೆಬೇಳೆ ಹಾಕಿ ಒಂದು ಮಸಾಲ ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ. ಹೆಲ್ತಿ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ರುಚಿನೂ ಅಷ್ಟೇ ಅದ್ಭುತವಾಗಿರುತ್ತೆ. ದೊಡ್ಡವರಿಂದ ಚಿಕ್ಕವ್ರವರೆಗೂ ಎಲ್ಲರೂ ತುಂಬ ಇಷ್ಟಪಟ್ಟು ತಿಂತಾರೆ. ಖಂಡಿತ ಈ ರೆಸಿಪಿ ನಾನು ಯಾವತ್ತೂ ಅಕ್ಕಿ ರೊಟ್ಟಿ ಮಾಡಿಲ್ಲ ಅಂದವ್ರು ಕೂಡ ಆರಾಮಾಗಿ ರೊಟ್ಟಿ ಮಾಡ್ಕೊಂಡು ತಿನ್ಬೋದು, ಅಷ್ಟು ನೀಟಾಗಿ ಬರುತ್ತೆ. ಎಲ್ಲದನ್ನು ಪರ್ಫೆಕ್ಟ್ ಅಳತೆಯಿಂದ ತೋರಿಸಿದ್ದೀನಿ, ಖಂಡಿತ ಮಿಸ್ಸೇ ಮಾಡಬೇಡಿ. ನೀವು ಈ ರೀತಿ ಒಂದು ಅವರೆಬೇಳೆ ಹಾಕಿ ಒಂದು ಮಸಾಲೆ ರೊಟ್ಟಿ ಮಾಡಿ ನೋಡಿ. ತುಂಬ ನೋಡ್ತಾ ಇದ್ದೀರಾ ಎಷ್ಟು ಮೃದುವಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ಬಿಸಿ ಬಿಸಿ ಇದಕ್ಕೆ ತೆಂಗಿನಕಾಯಿ ಚಟ್ನಿ ಜೊತೆ ತಿಂತಾ ಇದ್ದರೆ ಅದ್ಭುತವಾಗಿರುತ್ತೆ ಅಂತ ಹೇಳ್ಬೋದು. ಇದು ಅವರೆಬೇಳೆ ಅಂದರೆ ಅವರೆಕಾಳು ಬರುತ್ತಲ್ಲ, ಅದನ್ನು ಸ್ವಲ್ಪ ಉಗುರು ಬೆಚ್ಚ ನೀರಲ್ಲಿ ನೈಟೇ ನೆನೆಸಿ ಬೆಳಗ್ಗೆ ಸಿಪ್ಪೆ ತೆಗೆದು ರೆಡಿ ಮಾಡಿರೋದಿದು. ಆದಷ್ಟು ಅವರೆಬೇಳೆ ತೊಗೊಳ್ಳಿ. ಅವರೆಕಾಳು ತೊಗೊಳ್ಳೋದಿದ್ರೆ ಸ್ವಲ್ಪ ಎಳೆದು ಗ್ರೀನ್ ಕಲರ್ ಇರುತ್ತಲ್ಲ, ಆ ಅವರೆಕಾಳು ತೊಗೊಳ್ಳಿ. ಇಲ್ಲಿ ನಾನು ಒಂದು ಕಪ್ಪು ಅವರೆಬೇಳೆಗೆ ಎರಡು ಕಪ್ನಷ್ಟು ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ತುಂಬ ನೀರನ್ನು ಹಾಕೋದು ಬೇಡ, ಯಾಕೆಂದರೆ ಇದರಲ್ಲೇ ನಾವು ರೊಟ್ಟಿ ಕೂಡ ಮಾಡ್ಕೋಬೇಕಾಗಿರೋದ್ರಿಂದ. ಅವರೆಬೇಳೆ ಕುಕ್ಕರಲ್ಲೆಲ್ಲ ಬೇಯಿಸ್ಕೋಬೇಡಿ. ಈ ರೀತಿ ಒಂದು ಪ್ಯಾನ್ಗೆ ಹಾಕಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸಿ ಲಿಡ್ ಕ್ಲೋಸ್ ಮಾಡಿ ಒಂದು ಸಿಮ್ಮಲ್ಲಿ ಒಂದು ನಾಲ್ಕರಿಂದ ಐದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಕರೆಕ್ಟ್ ಅದಕ್ಕೆ ಬೆಂದ್ಬಿಡುತ್ತೆ. ಮಧ್ಯೆ ಮಧ್ಯೆ ಚೆಕ್ ಮಾಡ್ತೀರಿ, ಒಂದೊಂದು ಸಲ ಅವರೆಬೇಳೆ ಎಳೆದಿದ್ದರೆ ಬೇಗನೆ ಬೆಂದ್ಬಿಡುತ್ತೆ. ಹಿಂಗೆ ಪ್ರೆಸ್ ಮಾಡಿದಾಗ ಸ್ಮ್ಯಾಶ್ ಆಗಬೇಕು, ಇನ್ನೂ ಅದು ಬೆಂದಿಲ್ಲ. ಅಷ್ಟರೊಳಗೆ ಇದಕ್ಕೆ ಏನೇನು ಬೇಕು ರೆಡಿ ಮಾಡ್ಕೊಂಬಿಡೋಣ. ಇಲ್ಲಿ ಒಂದು ಈರುಳ್ಳಿನ ಸಣ್ಣಗೆ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಒಂದು ಇಡಿಯಷ್ಟು ಆಲ್ಮೋಸ್ಟ್ ಒಂದು ಸಬ್ಸಿಗೆ ಸೊಪ್ಪು ಬರುತ್ತಲ್ಲ, ಅದರಲ್ಲಿ ಒಂದು ಕಾಲು ಕಟ್ನಷ್ಟು ಇರ್ಬೋದು. ಅದನ್ನು ನೀಟಾಗಿ ವಾಶ್ ಮಾಡಿ ಸಣ್ಣದಾಗಿ ಹೆಚ್ಚಿಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕರಿಬೇವನ್ನ ಕೂಡ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು ಮತ್ತು ಒಂದೆರಡು ಹಸಿರು ಮೆಣಸಿನ್ಕಾಯಿನ ಸಣ್ಣ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಮೆಣಸಿನ್ಕಾಯಿ ಬೇಡ ಅಂದರೆ ಸ್ಕಿಪ್ ಮಾಡಿ ಚಿಲ್ಲಿ ಫ್ಲೇಕ್ಸ್ನ ಹಾಕ್ಕೋಬೋದು. ನೋಡಿ, ಹಿಂಗೆ ಪ್ರೆಸ್ ಮಾಡಿದಾಗ ಅವರೆಬೇಳೆ ಸ್ಮ್ಯಾಶ್ ಆಗಬೇಕು. ಈಗ ಕರೆಕ್ಟ್ ಅದಕ್ಕಿದೆ. ಸ್ಟವ್ ಆಫ್ ಮಾಡಿ. ಈಗ ನಾನೇನು ಒಂದು ಕಪ್ಪು ಅವರೆಬೇಳೆ ತೊಗೊಂಡಿದ್ನಲ್ಲ, ಅದಕ್ಕೀಗ ಎರಡು ಕಪ್ನಷ್ಟು ಅಕ್ಕಿ ಹಿಟ್ಟನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಯಾವಾಗಲೂ ಅವರೆಬೇಳೆ ಎಷ್ಟು ತೊಗೊಳ್ತೀರೋ ಅದ್ರ ಡಬ್ಬಲ್ ಅಕ್ಕಿ ಹಿಟ್ಟು ತೊಗೋಬೇಕಾಗತ್ತೆ. ಈಗ ನಾನು ಕಟ್ ಮಾಡಿ ಇಟ್ಕೊಂಡಂತಹ ಈರುಳ್ಳಿ, ಸಬ್ಸಿಗೆ ಸೊಪ್ಪು, ಕರಿಬೇವು, ಕೊತ್ತಂಬರಿ, ಹಸಿರು ಮೆಣಸಿನ್ಕಾಯಿ ಎಲ್ಲವನ್ನು ಈಗ ಇದರೊಂದಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ನಾನು ಹೇಳಿರೋ ಅಳತೆನಲ್ಲಿ ಮಾಡಿ. ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಕಪ್ನಷ್ಟು ತೆಂಗಿನಕಾಯಿ ತುರಿನ ಸೇರಿಸ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ತುರಿ ಇದ್ದರೆ ಖಂಡಿತ ಬಳಸಿ. ಆಲ್ರೆಡಿ ನಾವು ಉಪ್ಪು ಹಾಕಿದ್ದೀವಿ ಅವರೆಬೇಳೆ ಬೇಯಬೇಕಾದ್ರೆ, ನೋಡಿಕೊಂಡು ಇಲ್ಲಿ ರುಚಿಗೆ ತಕ್ಕಷ್ಟು ಯಾವ ಪ್ರಮಾಣದಲ್ಲಿ ಹಾಕ್ಕೊತಿದ್ದೀರಾ ಅದು ನೋಡಿ ಹೆಚ್ಚು ಕಮ್ಮಿ ಮಾಡ್ಕೋಬೇಕು. ಈಗ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಫಸ್ಟೇ ನೀರು ಸೇರ್ಸೋದು ಬೇಡ.
ಈಗ ಇದನ್ನು ಚೆನ್ನಾಗಿ ಈ ರೀತಿ ಕೈಲಿ ಸ್ವಲ್ಪ ಸ್ಮ್ಯಾಶ್ ಮಾಡಿ ಈ ರೀತಿ ಕಿವುಚಿ ಕಲಿಸ್ಕೊಳ್ಳಿ. ಆವಾಗ ಅವರೆಬೇಳೆ ಮತ್ತು ಈರುಳ್ಳಿ, ಸಬ್ಸಿಗೆ ಸೊಪ್ಪು ಅಕ್ಕಿ ಹಿಟ್ಟಿನೊಂದಿಗೆ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ನೋಡಿ, ಈಗ ನಮ್ಗೆ ಎಷ್ಟು ಪ್ರಮಾಣದಲ್ಲಿ ನೀರು ಬೇಕು ಅಂತ ಕರೆಕ್ಟ್ ಅದಕ್ಕೆ ಗೊತ್ತಾಗುತ್ತೆ. ಮತ್ತು ಇಲ್ಲಿ ನಾನು ಒಂದೆರಡು ಸ್ಪೂನಷ್ಟು ಬಿಳಿ ಎಳ್ಳನ್ನ ಫ್ರೈ ಮಾಡಿ ಸೇರಿಸ್ಕೊಳ್ತಿದ್ದೀನಿ. ಕಪ್ಪೆಳ್ಳಿದ್ರೂ ಕೂಡ ಹಾಕೋಬೋದು. ಯಾವಾಗಲೂ ಎಳ್ಳು ಆರೋಗ್ಯಕ್ಕೆ ಒಳ್ಳೆಯದು. ಅದರಲ್ಲೂ ಈ ಥರ ಚಳಿಗಾಲದಲ್ಲಿ ಎಳ್ಳು ಬಳಸೋದು ತುಂಬ ಒಳ್ಳೆಯದು. ಈ ರೀತಿ ಅಡುಗೆಗಳಲ್ಲಿ ಮಧ್ಯ ಮಧ್ಯ ಬಳಸ್ತಿದ್ರೆ ಮಕ್ಕಳಿಗೂ ಗೊತ್ತಾಗಲ್ಲ, ಆರಾಮಾಗಿ ತಿಂತಾರೆ. ಇದಕ್ಕೆ ನಾವು ತಣ್ಣೀರನ್ನ ಬಳಸಬಾರ್ದು, ನೀರನ್ನ ಚೆನ್ನಾಗಿ ಕುದಿಸ್ಕೋಬೇಕು. ಕುದಿಸಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಪ್ರಮಾಣ ನೋಡ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನನಗಿಲ್ಲಿ ಒಂದು ಕಾಲು ಕಪ್ನಷ್ಟು ಸಾಕಾಯ್ತು ಅನಿಸುತ್ತೆ ನೀರು, ತುಂಬ ನೀರೇನು ಬೇಕಾಗಲ್ಲ. ಮತ್ತು ಇನ್ನೊಂದು ಏನಂದರೆ, ಅಕ್ಕಿ ರೊಟ್ಟಿ ಮಾಡಬೇಕಾದ್ರೆ ನಾವು ಈ ಥರ ಮಿಕ್ಸ್ ಮಾಡ್ತೀವಲ್ಲ, ಮಿಕ್ಸ್ ಮಾಡಿ ಅದನ್ನ ನೆನೆಯೋಕ್ಕೆಲ್ಲ ಬಿಡಬಾರ್ದು. ಅಥವಾ ಅದನ್ನು ಒನ್ ಅವರ್ ಬಿಟ್ಟು ಮಾಡ್ತೀನಿ ಅಥವಾ ಇವತ್ತು ಕಲಸಿದ್ದೀನಿ ಅದನ್ನೇ ಮತ್ತೆ ಸಾಯಂಕಾಲ ಮಾಡ್ಕೊತೀನಿ ಅಂದರೆ ಆಗಲ್ಲ. ಈಗ ಫಸ್ಟ್ ಪ್ರಿಪೇರ್ ಮಾಡಿದ್ವಲ್ಲ ಅಲ್ಲಿವರೆಗೂ ಏನೂ ಸಮಸ್ಯೆ ಆಗಲ್ಲ. ನಂತರ ನಾವು ಈ ಥರ ನೀರು ಹಾಕಿ ಮಿಕ್ಸ್ ಮಾಡಿದ ಮೇಲೆ ಮಾತ್ರ, ಮಿಕ್ಸ್ ಮಾಡಿದ ತಕ್ಷಣವೇ ನಾವು ರೊಟ್ಟಿ ಮಾಡ್ಕೋಬೇಕಾಗತ್ತೆ, ಅದೊಂದು ಗಮನದಲ್ಲಿರಲಿ. ಮತ್ತು ಇದನ್ನು ಕಲಿಸ್ಕೋಬೇಕಾದ್ರೆ ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಳ್ಳಿ, ತುಂಬ ತೆಳುನೂ ಬೇಡ, ತುಂಬ ಗಟ್ಟಿನೂ ಬೇಡ. ಈಗ ನೋಡಿ, ಮಿಕ್ಸ್ ಮಾಡಿ ರೆಡಿ ಆಯಿತು. ನಾನು ಸ್ವಲ್ಪ ಆಯಿಲ್ ಹಾಕಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ, ಕೈಗೆ ಅಂಟಬಾರ್ದು ಅಂದ್ಬಿಟ್ಟು. ನೋಡಿ, ನಿಮ್ಗೆ ಯಾವ ಪ್ರಮಾಣದಲ್ಲಿ ಬೇಕೋ ಆ ಪ್ರಮಾಣದಲ್ಲಿ ಅಕ್ಕಿ ಹಿಟ್ಟನ್ನ ತೊಗೊಂಡು ಇದನ್ನು ಬಟರ್ ಪೇಪರ್ ಅಥವಾ ಈ ಥರ ಒಂದು ಕವರ್ ಮೇಲೆ ಎಣ್ಣೆ ಸರ್ವಿ ತಟ್ಕೋಬೋದು. ಈಗ ಇದನ್ನು ಎಷ್ಟು ತೆಳುಗೆ ಬೇಕಾದ್ರೂ ನೀವು ತಟ್ಕೋಬೋದು. ನಿಮಗೆ ತಟ್ಟಕ್ಕೆ ಬರಲ್ಲ, ರೊಟ್ಟಿ ತಟ್ಟಕ್ಕೆ ಆಗಲ್ಲ ಅಂದರೆ ಲಟ್ಟಣಿಗೆ ಲಟ್ಟಿಸ್ಕೊಳ್ಳಿ, ಆರಾಮ್ಸೆ ಲಟ್ಟಿಸ್ಬೋದು. ನೋಡ್ತಾ ಇದ್ದೀರಾ, ಕೈಗೂ ಒಂದು ಸ್ವಲ್ಪ ಕೂಡ ಅಂಟ್ತಾ ಇಲ್ಲ, ಯಾಕೆಂದರೆ ಬಿಸಿ ನೀರು ಹಾಕಿ ಕಲಸಿದ್ದೀವಿ. ಚೆನ್ನಾಗಿ ನಾದಬೇಕು. ಎಷ್ಟು ಚೆನ್ನಾಗಿ ನಾದಿ ಕಲಿಸ್ತೀವಿ ರೊಟ್ಟಿ ಅಷ್ಟು ಚೆನ್ನಾಗಿ ಯಾವುದೇ ರೀತಿ ಅಂದರೆ ಕಂಠ ಒಡೆಯೋದಾಗಲಿ, ಮಧ್ಯೆ ಮಧ್ಯೆ ಬಿರುಕಾಗಲಿ ಏನೂ ಬರಲ್ಲ, ಅಷ್ಟು ಚೆನ್ನಾಗಿ ತಟ್ಬೋದು. ನಿಮ್ಗೆ ಎಷ್ಟು ತೆಳುಗೆ ಬೇಕೋ ಅಷ್ಟು ತೆಳುಗೆ ಆರಾಮ್ಸೆ. ಮತ್ತು ಬಾಳೆ ಎಲೆ ಇದ್ದರೆ ಆರಾಮ್ಸೆ ಬಾಳೆ ಎಲೆ ಮೇಲೂ ಕೂಡ ಇದನ್ನು ಮಾಡ್ಕೋಬೋದು. ನೋಡಿ, ಆಲ್ಮೋಸ್ಟ್ ಎಷ್ಟು ದೊಡ್ಡ ರೊಟ್ಟಿನೇ ಆಯಿತು ಈಗ ಅಷ್ಟು ತೊಗೊಂಡಿದ್ದು. ನಿಮ್ಗೆ ಯಾವ ಪ್ರಮಾಣದಲ್ಲಿ ಬೇಕು ಮಾಡ್ಕೊಳ್ಳಿ. ಮತ್ತು ಇದನ್ನು ಹೆಂಚು ಚೆನ್ನಾಗಿ ಕಾದಿರಬೇಕು. ತವಾ ಚೆನ್ನಾಗಿ ಕಾದಿದ್ದಾಗ ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಒಂದೆರಡು ನಿಮಿಷ ಬೇಯಿಸ್ಕೊಳ್ಳಿ. ಲಿಡ್ ಕ್ಲೋಸ್ ಮಾಡಿ ಬೇಯಿಸೋದ್ರಿಂದ ರೊಟ್ಟಿ ಮೇಲ್ಗಡೆ ಬೆಂಗಾರದು, ಬೀಟ್ ಒಂಥರ ಡ್ರೈ ಡ್ರೈ ಅನ್ಸೋದು ಆ ಥರ ಆಗಲ್ಲ. ತುಂಬ ಮೃದುವಾಗಿ ಚೆನ್ನಾಗಿ ಬರುತ್ತೆ ರೊಟ್ಟಿ.
ನಾನು ಇನ್ನೊಂದು ರೊಟ್ಟಿನೂ ಕೂಡ ನಿಮಗೆ ತಟ್ಟಿ ತೋರಿಸ್ತಾ ಇದ್ದೀನಿ ಎಷ್ಟು ನೀಟಾಗಿ ಬರ್ತಿದೆ. ನಿಮಗೆ ತಟ್ಟಕ್ಕೆ ಬರಲ್ಲ ಅಂದರೆ ಆರಾಮ್ಸೆ ಲಟ್ಟಣಿಗೆಲಿ ಕೂಡ ಲಟ್ಟಿಸ್ಕೋಬೋದು ನೀವು ಇದನ್ನು. ಅವರೆಕಾಳು ಸೀಸನ್ ಮುಗಿಸ್ ಮುಗಿಯೋ ಅಷ್ಟರೊಳಗೆ ಈ ರೆಸಿಪಿ ಮಿಸ್ಸೇ ಮಾಡಬೇಡಿ, ಖಂಡಿತ ಪ್ರಯತ್ನ ಮಾಡಿ. ನಿಮ್ಮೆಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ಬಟ್ ಯಾವುದೇ ರೆಸಿಪಿ ಟ್ರೈ ಮಾಡಿದಾಗ ಪ್ಲೀಸ್ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಿಮ್ಗೆ ಹೇಗೆ ಬಂತು, ನಿಮಗೆ ಎಷ್ಟು ಇಷ್ಟ ಆಯಿತು ಈ ರೆಸಿಪಿ, ನಿಮಗೆ ಎಷ್ಟು ಮಾಡಬೇಕಾದ್ರೆ ಏನಾದರೂ ಸಮಸ್ಯೆ ಆಯಿತಾ, ಇಲ್ಲ ಪರ್ಫೆಕ್ಟಾಗಿ ಬಂತಾ, ನಮಗೂ ಖುಷಿ ಆಗುತ್ತೆ ಅವಾಗ ಅದನ್ನೆಲ್ಲ ಕೇಳಿದಾಗ. ಈಗ ಇದನ್ನು ನಾನು ಎರಡು ಕಡೆ ಸ್ವಲ್ಪ ಎಣ್ಣೆ ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ಎಣ್ಣೆ ಬೇಡ ಅಂದರೆ ಎಣ್ಣೆ ಇಲ್ಲದೇನೂ ಆರಾಮ್ಸೆ ನೀವು ಬೇಯಿಸ್ಕೋಬೋದು. ಬೆಣ್ಣೆ ಅಥವಾ ತುಪ್ಪ ಹಾಕಿ ತೆಂಗಿನಕಾಯಿ ಚಟ್ನಿ ಜೊತೆ ತಿಂತಾಯಿದ್ರೆ ಅದು ಬೇಯ್ತಾ ಇದ್ರೇ ಮನೆ ಫುಲ್ ಅದ್ರ ಘಮ ಬರ್ತಾ ಇರುತ್ತೆ ಅಂತ ಹೇಳ್ಬೋದು. ಖಂಡಿತ ಈ ರೆಸಿಪಿ ಮಿಸ್ ಮಾಡಬೇಡಿ. ಅವರೇ ಬೇ ಅವರೆಕಾಳು ಸೀಸನ್ ಮುಗಿಯೋ ಅಷ್ಟರೊಳಗೆ ಈ ರೆಸಿಪಿ ಟ್ರೈ ಮಾಡಿ. ನೋಡಿದ್ರಲ್ಲ ಎಷ್ಟು ಹಿಂಗೆ ಹಾಕಿ ತೆಗಿಬೇಕಾರಾಗಲಿ ಯಾವಾಗಲೂ ಅಷ್ಟೇ, ಏನು ಒಂದು ಸ್ವಲ್ಪ ಕೂಡ ಕಟ್ಟಾಗುತ್ತೆ ಕಿತ್ತೋಗುತ್ತೆ ಅಂತ ಇಲ್ಲ. ನೀವು ಫಸ್ಟ್ ಟೈಮ್ ಮಾಡ್ತಿದ್ದೀನಿ ಅಂದರೂ ಆರಾಮ್ಸೆ ಮಾಡ್ಕೋಬೋದು. ಖಂಡಿತ ಈ ರೆಸಿಪಿ ಮಿಸ್ಸೇ ಮಾಡಬೇಡಿ. ಇದು ಲಂಚ್ ಬಾಕ್ಸ್ಗೆ, ಬ್ರೇಕ್ಫಾಸ್ಟ್ಗೆ, ನೈಟ್ ಡಿನ್ನರ್ಗೆ, ದೊಡ್ಡವರಿಂದ ಚಿಕ್ಕವರವರೆಗೂ ಎಲ್ಲರೂ ತುಂಬ ಇಷ್ಟಪಟ್ಟು ತಿನ್ನೋ ಅಂಥ ರೊಟ್ಟಿ ಅಂತ ಹೇಳ್ಬೋದು. ಇದಕ್ಕೆ ತೆಂಗಿನಕಾಯಿ ಚಟ್ನಿ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಖಂಡಿತ ಈ ರೆಸಿಪಿ ಟ್ರೈ ಮಾಡಿದ ಮೇಲೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇಷ್ಟ ಆದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತೆ ಸಿಗುವ ನೆಕ್ಸ್ಟ್ ವೀಡಿಯೋದಲ್ಲಿ. ಮಿಸ್ ಮಾಡಬೇಡಿ, ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಬಾಯ್.